ನಾವೆಲ್ಲ ಇವತ್ತು ಸೇರಿರುವಂತ ಕಾರ್ಯಕ್ರಮ ಅಪಾಯವಿದೆ ಎಚ್ಚರಿಕೆ ಅನ್ನುವಂಥ ಸಿನಿಮಾದ ಒಂದು ವಿಭಿನ್ನವಾದ ಬಹಳ ಅದ್ಭುತವಾಗಿರುವಂತ ಸಾಂಗ್ ಲಾಂಚ್ ಕಾರ್ಯಕ್ರಮ. ಅದಕ್ಕೆ ಅವ್ರ ಹೆಸರಿಟ್ಟಿರೋದು ಬ್ಯಾಚುಲರ್ಸ್ ಆಂಥಮ್ ಅಂತ. ಅದನ್ನ ಲಾಂಚ್ ಮಾಡೋದಕ್ಕೆ ಪ್ರಮುಖವಾಗಿ most happening bachelors of K F I ಅಂತಾನೆ ಹೇಳ್ಬೋದು. ಅವರೆಲ್ಲರೂ ಆಗಮಿಸಿದ್ದಾರೆ. ಮೊದಲಿಗೆ Naveen shankar ಅವ್ರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮ್ಗೆ ಪ್ರೀತಿಯ ಸ್ವಾಗತ ಕಾರ್ಯಕ್ರಮಕ್ಕೆ. ಈಗಷ್ಟೇ Maryade prashne ಅದ್ಭುತ ಸಕ್ಸಸ್, ಒಂದು ಸೆನ್ಸಿಬಲ್ ಸಕ್ಸಸ್ ನಂತರ ರಾಕೇಶ್ ಅವರು ಆಗಮಿಸಿದ್ದಾರೆ. ನಿಮಗೂ ಕೂಡ ಪ್ರೀತಿಯ ಸ್ವಾಗತ. Tilak ಅವರು ಉಗ್ರಂ ಬಂದಾಗ ಹ್ಯಾಪನಿಂಗ್ ಬ್ಯಾಚುಲರ್ ಅಂತ, ಅದಕ್ಕೆ ಆ ಲಿಸ್ಟ್ ಅಲ್ಲಿ ಪ್ರತಿ ಸಲ ನಾವು ಸೇರಿಸೋದು. ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ಇನ್ನು ಕಾಲಾಪತ್ಥರ್ ಸಕ್ಸಸ್ ನಂತರ ವಿಕ್ಕಿ ವರುಣ್ ಅವರು ಕೂಡ ಆಗಮಿಸಿದ್ದಾರೆ. ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ಬ್ಯಾಚುಲರ್ಸ್ ಹ್ಯಾಪನಿಂಗ್ ಬ್ಯಾಚುಲರ್ಸ್ ಅಂದ ತಕ್ಷಣ ಒಂದ್ ಬೇರೆನೆ ಕಳೆ ಬಂದ್ಬಿಡ್ತು ನಿಮ್ಮ ಮುಖದಲ್ಲೆಲ್ಲ. ಅದನ್ನ ಸ್ಟೇಜ್ ಮೇಲೆ ಬಂದ್ಮೇಲೆ ಸಾಂಗ್ ನೋಡಿದ್ಮೇಲೆ ನಾನು ಮಾತಾಡಿಸ್ತೀನಿ. ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಮಾಧ್ಯಮದ ಹಿರಿಯರು ಹಾಗೂ ಸ್ನೇಹಿತರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಅಪಾಯವಿದೆ ಎಚ್ಚರಿಕೆ ಸಿನಿಮಾ ಟೈಟಲ್ ಅಲ್ಲೇ ಎಚ್ಚರಿಸೋದಕ್ಕೆ ಹೊರಟಿದೆ ಸಿನಿಮಾ ತಂಡ. ಈಗಾಗಲೇ ಒಂದು ಪ್ರೆಸ್ ಮೀಟ್ ಆಗಿದೆ, ಒಂದು ಮೋಷನ್ ಪೋಸ್ಟರ್ ಲಾಂಚ್ ಮಾಡಿದ್ದಾರೆ. ಆ ಮೋಷನ್ ಪೋಸ್ಟರ್ ನೋಡಿದಾಗ್ಲೇ ನಮ್ಗೆ ಒಂದಷ್ಟು ಗ್ಲಿಮ್ಸ್ ಅಂತೂ ಸಿಕ್ಕಿದೆ. ಒಂದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಇರುವಂತ ಸಿನಿಮಾ ಇದು ಅನ್ನೋದು.
ಉಳ್ಕೊಂಡಿದ್ದೀವಿ ನಾವು. ಬಿದ್ದಿದ್ರೆ ಯಾವಾಗಲೂ ಬ್ಯಾಚುಲರ್ಗಳಿಂದ ಆಚೆ ಬರ್ಬೋದಾಗಿತ್ತು. ಇಲ್ಲ, ತುಂಬ ಚೆನ್ನಾಗಿದೆ. I really love the song. ನೀವು ಹೇಳ್ದಾಗೆ ವಿಜಯ್ ಪ್ರಕಾಶ್ ಅವ್ರ ವಾಯ್ಸ್ ಒಂದು ಮ್ಯಾಜಿಕ್ ಇದೆ. ಅವರು ಯಾವುದೇ ಹಾಡು ಹೇಳಿದ್ರು you connect very instantly ಅಂತ ಹೇಳ್ಬೋದು. And all the very best for the entire team. Title ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಟೈಟ್ಲ್ ಕೇಳಿದಾಗ ವಿಕ್ಕಿಗೆ ಹೇಳ್ತಾ ಇದ್ದೆ, ಏನೋ ಒಂಥರ ಮಜಾ ಇದೆ ಟೈಟ್ಲಲ್ಲಿ. ಏನು ಅನಿಸ್ತು ವಿಕ್ಕಿ ನಿಮಗೆ ಟೈಟ್ಲ್?
ಅದೇ ಬ್ಯಾಚುಲರ್ಗೆ ಅಪಾಯವಿದೆ ಎಚ್ಚರಿಕೆ.
ಸೊ ಎಲ್ಲ ಬ್ಯಾಚುಲರ್ಗೆ ಅಪಾಯವಿದೆ. I want wish the entire team all the very best. It looks very promising. Manjunath sir, ಮಂಜೇಗೌಡರು ತುಂಬ ಆತ್ಮೀಯರು, Devu, wonderful team. I wish them all the very best. ಚೆನ್ನಾಗಾಗಲಿ, ಕನ್ನಡ ಸಿನಿಮಾ ಓಡಬೇಕು, ಜನ ಅದನ್ನು ಸಪೋರ್ಟ್ ಮಾಡಬೇಕು, ನೋಡಬೇಕು ಅಂತ ಕೇಳ್ಕೊತೀನಿ.
Thank you thank you Vicky ಅವರು. ಅವಾಗಿಂದ ಏನೋ ಬ್ಯಾಚುಲರ್ಸ್ ಅಪಾಯ ಇದೆ, ಬ್ಯಾಚುಲರ್ಸ್ ಅಪಾಯ ಇದೆ ಅಂತ ಟೈಟಲ್ನು ಸಾಂಗ್ನು ಮಿಕ್ಸ್ ಮಾಡಿ ಒಂದು ಟೈಟಲ್ ಮಾಡಿದೀರಾ. ಅದೊಂಚೂರು ಎಲಾಬ್ರೇಟ್ ಮಾಡ್ಬೋದು, ಏನ್ ಅಪಾಯ ಇದೆ?
ಇಲ್ಲ, ಬರ್ತಾ Tilak ಸರ್ ಡಿಸ್ಕಸ್ ಮಾಡ್ತಾ ಬಂದಿದ್ದಷ್ಟೇ. ಎಲ್ಲರಿಗೂ ನಮಸ್ಕಾರ. ಆ, ಅಪಾಯವಿದೆ ಎಚ್ಚರಿಕೆ ತುಂಬ ನನಗೆ ದೇವ್ ಅವ್ರು ಯಾವಾಗಲೂ ಹೇಳ್ತಾ ಇದ್ರು, ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ದೊಡ್ಡ ಹೆಸರಾಗುತ್ತೆ ಅಂತ. ದೇವು ಹಂಗೆ ಮಂಜುನಾಥ್ ಸರ್ ಮತ್ತು ಮಂಜೇಗೌಡ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲ ಟೀಮಲ್ಲಿರೋರೆಲ್ಲ ಹೊಸಬ್ರೆ, ಹೊಸಬ್ರಿಗೆ ಸಿನಿಮಾ ಮಾಡಿ ಧೈರ್ಯವಾಗಿ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಮೊದಲನೇದಾಗಿ ಪ್ರೊಡಕ್ಷನ್ಗೆ ಚಪ್ಪಾಳೆ ಹೊಡಿಬೇಕು.
ಇವತ್ತಿನ ಪರಿಸ್ಥಿತಿಲಿ ಹೊಸಬರಿಗೆ ಸಿನಿಮಾ ಮಾಡೋದು ಭಾಳ ಕಷ್ಟ ಆಗಿದೆ. ಆ ಪರಿಸ್ಥಿತಿಲಿ ಈ ಥರದ್ದೊಂದು ಇಷ್ಟೊಂದು ಖರ್ಚು ಮಾಡಿ ಸಿನಿಮಾ ಮಾಡಿರೋ ನಮ್ಮ ನಿರ್ಮಾಪಕರಿಗೆ ಮೊದಲನೇದಾಗಿ thank you. ಹಾಗೆ ಅಭಿಜಿತ್ ಅವರೇ, ನಿಮ್ಮ ಬಗ್ಗೆ ನನಗೆ ಪ್ರೊಡ್ಯೂಸರ್ ಹೇಳಿದ್ರು, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಕತೆ ವಿಷಯದಲ್ಲೂ. ಹಾಗೆ ಸುನಂದ್ ಅವ್ರಿಗೆ, ಅವ್ರದ್ದು ರೇಯರ್ ಕಾಂಬಿನೇಷನ್ನು ಸಿನಿಮಾಟೋಗ್ರಫಿ ಮ್ಯೂಸಿಕ್ಕು, ಅದು ರೇಯರ್ ಕಾಂಬಿನೇಷನ್, ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ ತಂಡಕ್ಕೆ ಆಲ್ the best. Song ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಾಂಗ್ ತುಂಬ ಇಷ್ಟ ಆಯಿತು ನನಗೆ. ಬ್ಯಾಚುಲರ್ಗಳು ನೋವಿನ ಹಾಡು ಅಂತ ಅನ್ಕೊಂಡ್ವಿ, ಬಟ್ ಅದರಲ್ಲಿ ನೋವು ಜೊತೆ ಒಂದು ಸಂತೋಷನೂ ಇದೆ, ಒಂದು ನಾಸ್ಟಾಲ್ಜಿಯಾ ಇದೆ. ಆ, ಎಲ್ಲ ಲೈಫ್ ಒಂದು ಅರ್ಧ ಫಿಲ್ಡ್ ಕಪ್ ಥರ, ಕೆಲವು ನೋವು ಇರುತ್ತೆ, ಕೆಲವು ನಲಿವಿರುತ್ತೆ. ಆ್ಯಂಡ್ ಹೆಂಗೆ ಚಿತ್ರೀಕರಿಸಿದ್ದಾರೆ ತುಂಬ ಇಷ್ಟ ಆಯಿತು. ಮಲೆನಾಡಿನ ಸೊಗಡು ಕಾಣಿಸ್ತು. ಹಾಗೆ ಕೆಲವು ಅಡ್ಜಸ್ಟ್ಮೆಂಟ್ಗಳು ಹುಡುಗರು ಅಂದರೆ ಎಲ್ಲರೂ ಅವ್ರವ್ರ ಜೀವನ ಕಟ್ಕೊಳ್ಳೋಕೆ ಅಥವಾ ಕನ್ಸು ಕಟ್ಕೊಳ್ಳೋ ಟೈಮಲ್ಲಿ ಕೆಲವು ಹುಡುಗರು ಒಟ್ಟಿಗೆ ಇರುವಾಗ ಅವ್ರಿಗೆ ತುಂಬ ಕನೆಕ್ಟ್ ಆಗುತ್ತೆ. ನಾವೆಲ್ಲರೂ ಆ ಇದರಲ್ಲಿ ಬದುಕಿರ್ತೀವಿ, ಆ, ಅದನ್ನ ನೋಡ್ತಾ ಇರ್ತೀವಿ. ಸೊ ಅದೊಂದಕ್ಕೆ ಕನ್ನಡಿ ಹಿಡ್ದಂಗೆ ಅನ್ನಿಸ್ತು. ಹಾಡು, ಸಿನಿಮಾಟೋಗ್ರಫಿ ಆಗಲಿ, ಮ್ಯೂಸಿಕ್ ಆಗಲಿ ತುಂಬ ಇಷ್ಟ ಆಯಿತು. ಸೊ thanks. Usually ಬ್ಯಾಚುಲರ್ಸ್ನ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಹಿಂಗೆ ಕರೆದು ಸಾಂಗ್ ರಿಲೀಸ್ ಮಾಡ್ತಾ ಇರೋರು. ಬಟ್ ಬ್ಯಾಚುಲರ್ಸ್ ಲೈಫ್ ಆರಾಮಾಗಿರುತ್ತೆ ಅನ್ಕೊಂತಾರೆ, ನಾವು ಅಷ್ಟೇ ಬಡ್ದಾಡ್ತಾ ಇರ್ತೀವಿ ಲೈಫಲ್ಲಿ. ಮದುವೆ ಆದವ್ರಿಗೆ ಒಂಥರ ಪ್ರಾಬ್ಲಮ್ ಅಂದ್ರೆ ನಮ್ಗೆ ಮದುವೆ ಯಾಕಾಗಿಲ್ಲ, ಮದುವೆ ಯಾಕಾಗಿಲ್ಲ ಅಂತ ಹಿಂಸೆ ಕೊಡೋರ್ ಪ್ರಾಬ್ಲಮ್ ಜಾಸ್ತಿ. ಸೊ ನಮ್ಮಗಳ ಲೈಫ್ನ ಒಂದು ಬ್ಯೂಟಿಫುಲ್ ಆಗಿ ಎರಡೂ ರೀತಿ ಎಮೋಷನ್ಸ್ನ ಇಟ್ಟು ತೋರಿಸಿದ್ದೀರಾ, ತುಂಬಾ ಚೆನ್ನಾಗಿದೆ. Wish you all the best ಇಡೀ ಟೀಮ್ಗೆ.
ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಈಗಲೂ ನಾವು ಫ್ರೆಂಡ್ಸ್ ಜೊತೆಗೇನೆ ಇರ್ತೀವಲ್ಲ, I think ಇವತ್ತೇ ಫಸ್ಟ್ ಟೈಮ್ ನಾನು ನಂದೇ ಬಟ್ಟೆ ಹಾಕೊಂಡು ಬಂದಿರೋದು ಅನ್ಸುತ್ತೆ. ಇಲ್ಲ, ಸಾಕ್ಸ್ ನಮ್ಮ ರೂಮ್ಮೇಟದ್ದು. ಅವು ಸೂ ಶೂ ಸಾಕ್ಸು ವಾಚ್ ಯಾರ್ದು ಯಾರ್ಯಾರ್ದು ಅಂತ ಅವ್ರು ಬೈದಾಗಲೇ ಗೊತ್ತಾಗುತ್ತೆ ನಮಗೆ, ಓ ಇದು ನಿಂದ ಅಂತ ಅನ್ಕೊಂಡು ಹಂಗಿರ್ತಾ ಇದ್ವಿ. ಬಾಡಿಗೆ ಮೂರು ಜನ ಅಂತ ಓನರ್ನ ಭೇಟಿ ಆಗ್ಬೇಕಾದ್ರೆ ಮೂರೇ ಜನ ಹೋಗ್ತಾ ಇದ್ದಿದ್ದು. ಓನರ್ ಬರೋ ಟೈಮಲ್ಲೂ ಮೂರೇ ಜನ ಇರ್ತಿದ್ದು. ಅದ್ರ ನಡಬರಕ್ಕೆ ಒಂದು ಏಳು ಎಂಟು ಜನ ಇರೋರು ನಾವು. ಆಮೇಲೆ ನಮ್ಮ ನಾರ್ತ್ ಕರ್ನಾಟಕದಿಂದ ಯಾರ ಬಂದ್ರು ಯೂಶಲಿ ವಿಜಯನಗರ, ರಾಜಾಜಿನಗರ ಇರ್ತಾರೆ, ಯಾಕಂದ್ರೆ ರೊಟ್ಟಿ ಊಟ ಸಿಗ್ತಾವು ಅಂತಂದು. ಹಿಂಗಾಗಿ ವರ್ಕ್ ಮಾಡಕ್ ಬಂದವರು ಆಯ್ತು, ಕಾಲೇಜಿಗೆ ಬಂದವರು ಆಯ್ತು, ಅವ್ರದ್ದು ಆಫೀಸ್ ವೈಟ್ ಫೀಲ್ಡ್ ಇದ್ರು ಅವರು ವಿಜಯನಗರದಿಂದನೇ ಹೋಗ್ಬೇಕು ಅವರು. ಹಂಗಿರೋರು ಬಂದಾಗ ಬಂದಾಗೆಲ್ಲನೂ ನಮ್ಮ ರೂಮಿಗೆ ಬರೋರು ಫಸ್ಟು. ಏ ಅಣ್ಣ ಒಂದು ಒಂದು ವಾರ ಇರ್ತೀನಿ, ಓಕೆ ಅಲ್ಲ ಅಂತ. ನಮ್ಗೆ ಗೊತ್ತಿತ್ತೀವ ಒಂದು ವಾರ ಇರಂಗಿಲ್ಲ ದೋಸ್ತ, ಗ್ಯಾರಂಟಿ ಅಂತ. ಬಂದೊಂದು ಮೂರ್ ನಾಲ್ಕು ತಿಂಗಳು ಅಲ್ಲೇ ಜಾಂಡ ಅದು ಅವ ಸೆಟ್ಲ್ ಆಗೋ ತನಕ. ಸೊ ಅದೆಲ್ಲನೂ ನೋಡಿ ನೆನಪಾಗತ್ತಿತ್ತು ನಮಗೆ.
ಎವ್ರಿ ಫ್ರೇಮ್, ಎವ್ರಿ ಶಾಟ್ ನೀವೇನು ತೆಗ್ದಿದ್ದೀರ, I think ಎಲ್ಲ ಬ್ಯಾಚುಲರ್ ಲೈಫ್ಸಲ್ಲೂ ಲೈಫ್ಗಳಲ್ಲೂ ಇದನ್ನು ನಾವು ನೋಡಿರ್ತೀವಿ. ಆ್ಯಂಡ್ ಎಲ್ರಿಗೂ ಇಷ್ಟ ಆಗತ್ತೆ ಅನ್ಕೊಂಡಿದ್ದೀನಿ. ಆ್ಯಂಡ್ ಅಭಿಜಿತ್ ಅವರು, ಈ ಮುಂಚೆ ನಾನು ಅವರ ಒಂದು ಶಾರ್ಟ್ ಫಿಲಮ್ನ ನೋಡಿದ್ದೆ. All the best. ತುಂಬ ಪ್ರಾಮಿಸಿಂಗ್ ಆಗಿತ್ತು ಅಲ್ಲಿ ನಿಮ್ಮ ಕೆಲಸ, ಇಲ್ಲೂ ಕೂಡ ತುಂಬ ಪ್ರಾಮಿಸಿಂಗ್ ಆಗಿದೆ. ನಿರ್ಮಾಪಕರಾದಂಥ ಮಂಜುನಾಥ್ ಅವರಿಗೆ ಮತ್ತು ಪೂರ್ಣಿಮಾ ಗೌಡ ಅವರಿಗೆ, ಇಡೀ ತಂಡಕ್ಕೆ ಮತ್ತು ನಟರುಗಳಿಗೆ, ಸರ್ ಚೆನ್ನಾಗಿ ಕಾಣಿಸ್ತಿದ್ದೀರಿ, ತುಂಬ ಸಹಜವಾಗಿ ಕಾಣಿಸ್ತಾ ಇದ್ದೀರಿ. All the best. ಮಿಕ್ಕ ಆ, ಮುಖ್ಯ ಭೂಮಿಕೆಯಲ್ಲಿರುವಂಥ ನಟರುಗಳಿಗೆ, ಇಡೀ ತಂಡಕ್ಕೆ ಶುಭಾಶಯಗಳು. ನಮಸ್ಕಾರ.